ಉದ್ದಗಲಕ್ಕೂ ಕೂಡ ಬಂದಂತ ಭಕ್ತರಿಗೆ ಒಳ್ಳೆಯ ನುಡಿಗಡಣಗಳನ್ನ, ಕಣ್ಣೀರ ಧಾರೆಯನ್ನ, ಭಕ್ತರ ಬದುಕು ಸಂಕಷ್ಟಗಳಿಗಿತ್ತು ಅಂತಂದ್ರೆ ಅವರಿಗೆ ಒಳ್ಳೆಯ ನಲ್ಮೆಯ ನುಡಿಗಳನ್ನ ಹೇಳಿ ಬದುಕನ್ನ ಪುನೀತಗೊಳಿಸಿರ್ತಕ್ಕಂಥವರು ಎಮ್ಮಿಗನೂರಿನ ಜಡಿಸಿದ್ದ ಶಿವಯೋಗಿಗಳು. ಭಗವಂತ ಅವರು ಎಲ್ಲರನ್ನು ಕೂಡ ಪ್ರೀತಿಸ್ತಿದ್ರು. ಅವರು ಯಾರ್ರೀ? ಜಡಸಿದ್ಧ ಶಿವಯೋಗಿಗಳು. ನಾವು ಹೆಂಗಂತಂದ್ರ ಚಲೋ ಬಟ್ಟೆ ಹಾಕ್ಕೊಂಡು ಬಂದಿವಿ ಅಂತಂದ್ರ ಅವ್ರನ್ನ ಮ್ಯಾಲೆ ಕುಂದ್ರಸ್ತೀವಿ. ಇನ್ನ ಚಲೋ ಹೊತ್ನೆ ದಾನ ಧರ್ಮ ಮಾಡಿದ್ರಂತಂದ್ರ ಅವ್ರಿಗೆ ಶಾಲು ಹೂವಿನಾರ ಹಾಕಿ ಅವ್ರನ್ನ ಮೆರೆದಾಡಿಸ್ತೀವಿ, ಹೌದಲ್ಲ? ಆದ್ರೆ ಜಡಸಿದ್ಧ ಶಿವಯೋಗಿಗಳವರು ತಮ್ಮ ಅನವರ್ತವಾಗಿರ್ತಕ್ಕಂಥ ಅಮೂಲ್ಯವಾದ ಬದುಕಿನೊಳಗ ಅವರು ಎಂತಹ ಬಟ್ಟೆಯನ್ನೇ ತೊಟ್ಟು ಬಂದಿರ್ಲಿ ಅಥವಾ ಉಟ್ಟ ಬಟ್ಟೆಯಿಂದನೇ ಬಂದಿರ್ಲಿ, ಅವರಲ್ಲಿ ಮೇಲು ಕೀಳುಗಳನ್ನ ಕಾಣ್ತಿದ್ದಿಲ್ಲ. ಅದಕ್ಕಂತರ ಜಾತಿ ಹೀನನ ಮನೆಯ ಜ್ಯೋತಿ ತಾಹೀನವೇ, ಜಾತಿ ವಿಜಾತಿಯನ ಬೇಡ ದೇವ ನಲಿದಾತನೇ ಜಾತ ಸರ್ವಜ್ಞ ಅನ್ನುವಂತೆ ಅವರು ಯಾವ ಗ್ರಾಮದೊಳಗ ಕೇರಿ ಕೇರಿಯು ಮೊದಲು ಮಾಡಿ ಅವರು ಪಾದವನ್ನು ಹಾಕಿದ್ರು, ಹೌದಲ್ಲ? ಅಂತಹ ಜಾತಿಯನ್ನು ನೋಡಲಿಲ್ಲ, ಭಕ್ತರೊಳಗಿರ್ತಕ್ಕಂಥ ನೀತಿಯನ್ನು ನೋಡಿ ಅವರು ಒಲಿದಿರ್ತಕ್ಕಂಥವ್ರು ಎಮ್ಮೆಗಿನವನು ಜಡಸಿದ್ಧ ಶಿವಯೋಗಿಗಳು. ಅಂತಹ ಜಡಸಿದ್ಧ ಶಿವಯೋಗಿಗಳವರಿಂದ ಅನವರ್ತವಾಗಿರ್ತಕ್ಕಂಥ ಬದುಕು ಸಾರ್ಥಕವಾಗ್ತದಂತ ಹೇಳಿ ನಾಡಿನ ತುಂಬೆಲ್ಲ ಸದ್ಭಕ್ತರ ಜನ ಎಲ್ಲಿಗೆ ಬರ್ತಾ ಇದ್ರು ಅಂದ್ರೆ ಎಮ್ಮೆಗಿನೂರಿನ ಕಡೆಗೆ ಬರ್ತಾ ಇದ್ರು. ಗದಗಿನೊಳಗ ಶಾಂತಪ್ಪ ಅನ್ನುವಂಥ ಸದ್ಭಕ್ತನಿಗೆ ಅನಾರೋಗ್ಯದ ಸ್ಥಿತಿ ಎಲ್ಲಾ ಇತ್ತು, ಸಿರಿ ಸಂಪದ ಆಸ್ತಿ ಸತಿ ಸುತ ಎಲ್ಲ ಇದ್ದರೂ ಕೂಡ ಆರೋಗ್ಯ ಇಲ್ಲ ಅಂದ್ರೆ ಏನ್ ಮಾಡ್ತೀರಿ ತಗೊಂಡು, ಹೌದಲ್ಲ? ಅದಕ್ಕಂತಾರ ಆರೋಗ್ಯವೇ ಮಹಾಭಾಗ್ಯ. ಆರೋಗ್ಯ ಇತ್ತು ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಆಸ್ತಿಯನ್ನ ದ್ವಿಗುಣ ಮಾಡಬಹುದು, ಅದನ್ನ ಡೆವಲಪ್ ಮಾಡಬಹುದು. ಆಸ್ತಿ ಎಲ್ಲ ಐತಿ, ಆರೋಗ್ಯ ಇಲ್ಲ ಅಂತಂದ್ರೆ ಉಣ್ಣಕ್ಕಿಲ್ಲ ಅಂದ್ರೆ ಏನ್ ಮಾಡೋದು ತಗೊಂಡು ಎಲ್ಲವುದನ್ನು ಒಳಗ ಹುಂಚೆಹಣ್ಣು ತೊಳೆದಂಗಾಗುತ್ತೆ. ಗದಗಿನ ಶಾಂತಪ್ಪನ ಆರೋಗ್ಯ ಎಷ್ಟೊಂದು ಕಡೆಗಾಗಿತ್ತು ಅಂತಂದ್ರೆ ಆ ಜೀವ ದೇಹದೊಳಗ ಶಕ್ತಿ ಇತ್ತು ಅಂದ್ರೆ ಏನೆಲ್ಲ ಮಾಡಬಹುದು. ಶಕ್ತಿ ಕುಗ್ಗಿತು ಅಂತಂದ್ರೆ ನಮ್ಮನ್ನ ಜನ ಹೆಂಗ ಕಾಣ್ತಾರಂದ್ರೆ ಬಹಳ ಕೀಳಾಗಿ ಕಾಣ್ತಾರೆ. ಆ ಗದಗಿನ ಶಾಂತಪ್ಪನ ಬದುಕಿನೊಳಗೆ ಏನಾಗಿತ್ತು ಅಂತಂದ್ರ ಅವ ಸಿರಿ ಸಂಪತ್ತು ಆಸ್ತಿ ಎಲ್ಲವನ್ನು ಹೊಂದಿರುವ ಕಾಲಕ್ಕೆ ಆನಂದದ ಜೀವನವನ್ನು ಕಂಡಿದ್ದನಲ್ಲ, ಏನು ಬೇಕ್ ಬೇಕಾದನ್ನ ಮಾಡಿಕೊಂಡು ಉಣ್ಣುವಂತಹ ಭಾವ ಅವನದು.
ಈ ಗುಣ ಹೆಂಗಿರ್ತದ ಅಂತಂದ್ರೆ, ಹೆಂಡತಿಯ ಗುಣ ಗಂಡನ ಅನಾರೋಗ್ಯದ ಸಮಯದೊಳಗೆ, ಮಗಳ ಗುಣ ಯೌವನದೊಳಗ, ಮಗನ ಗುಣ ಮದುವೆ ಆದ ನಂತರ, ಒಬ್ಬೊಬ್ಬರ ಗುಣ ಒಂದೊಂದು ತಲ್ಲಿ ಅವ್ರ ಪರೀಕ್ಷೆ ಆಗ್ತದೆ. ಆದ್ರೆ ಗದುಗಿನ ಶಾಂತಪ್ಪನ ಬದುಕಿನೊಳಗೆ ಹೆಂಗಾಗಿತ್ತು ಅಂತಂದ್ರೆ, ಅವನಿಗೆ ವ್ಯಾಧಿ ಅನ್ನೋದು ಕರ್ಮ ಸಿದ್ಧವಾಗಿ ಬಂದಿರತಕ್ಕಂಥ ವ್ಯಾಧಿ. ಆ ವ್ಯಾಧಿ ಹೆಂಗ ಆತನ ತನುವಿಗೆ ಸೋಂಕಿತು ಅಂತಂದ್ರೆ, ವಿಪರೀತವಾಗಿರ್ತಕ್ಕಂಥ ರೋಗ ಅವನಿಗೆ ಅಂಟುಕೊಂಡಾಗ ಎಲ್ಲ ಕಡೆ ಪರೀಕ್ಷೆ ಮಾಡಿಸಿದ್ರು, ದುಡ್ಡು ಹೋದ್ರೂ ಪರವಾಗಿಲ್ಲ ಆರಾಮಾಗಬೇಕು, ಹೌದಲ್ರಿ? ಎಲ್ಲಾ ಕಡೆ ಸುತ್ತಾಡಿದ್ರು, ಎಲ್ಲ ಮಾಡಿದ್ರು, ಕಡೆಗೆ ಏನೂ ಕೂಡ ಆಗ್ಲಿಲ್ಲ. ಕೊನೆಯದಾಗಿ ಯಾವುದೋ ಮುಖಾಂತರವಾಗಿ ವಿಚಾರ ಗೊತ್ತಾಗ್ತದ, ಎಮ್ಮಿಗಿನೂರಿನೊಳಗ ಮಹಾಶರಣನಾಗಿರ್ತಕ್ಕಂತಹ ಯಾವ ಜಡಿತಾತನವರ ಅಮೃತ ಹಸ್ತದಿಂದ ನಿನ್ನ ತನು ಸುದ್ದಾಗಬಹುದು, ಅಲ್ಲಿಗೆ ಹೋಗ್ರಿ ಅಂತ ಹೇಳಿದ್ರು. ಮತ್ತೆ ಸಂಕಟ ಬಂದಾಗ ವೆಂಕಟರಮಣ, ಹೌದಲ್ಲ? ಅದಕ್ಕ ನೀನೊಲಿದರೆ ಕೊರಡು ಕೊನರುವುದಯ್ಯ ಅನ್ನುವಂತೆ ಆತ ಯಾರೋ ಹೇಳಿದ ಮಾತನ್ನ ತಿಳಿದು ತನ್ನ ಹೆಂಡತಿಯೊಂದಿಗೆ ಎಲ್ಲಿಗೆ ಬರ್ತಾನಂತಂದ್ರ ಎಮ್ಮಿಗಿನೂರಿಗೆ ಬಂದ. ಬಹಳ ಜನ ಸೇರಿದ್ರು. ಅಂತಹ ಸೇರಿದ ಸದ್ಭಕ್ತರೊಳಗ ಗದುಗಿನ ಶಾಂತಪ್ಪ ಮತ್ತು ಶಾಂತಪ್ಪನ ಹೆಂಡತಿ ಕುಂತಿದ್ರು. ಕುಂತಿರುವ ಕಾಲಕ್ಕ ಒಂದು ದಿನ ಕಲಿತು, ಎರಡು ದಿನ ಕಲಿತು, ಶಾಂತಮ್ಮ ಮಠದ ಅಂಗಳಗಸವನ್ನು ಗುಡಿಸಿದ್ಲು. ಬಂದವರಿಗೆ ಹೋದವರಿಗೆ ಒಂದ್ ಸ್ವಲ್ಪ ಅನ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಸಾದವನ್ನು ನೀಡುವ ಸೇವೆಯನ್ನು ಮಾಡಿ ತನ್ನ ಬದುಕನ್ನು ಕಟ್ಟಿಕೊಳ್ಳುವ ಕಾಲಕ್ಕ ಯಾರ ದೃಷ್ಟಿ ಬಿತ್ತು ಅಂತಂದ್ರೆ ಶಾಂತಪ್ಪನ ಮೇಲೆ ಎಮ್ಮಿಗನೂರು ಜಡಿತಾತನವರ ದೃಷ್ಟಿ ಬೀಳ್ತದ. ಆರು ತಿಂಗಳ ಕಾಲ ಮಠದಲ್ಲಿ ಸೇವೆಯನ್ನು ಮಾಡಿ ಅನಾರೋಗ್ಯದೊಳಗಿರ್ತಕ್ಕಂಥ ಗದುಗಿನ ಶಾಂತಪ್ಪನ ಬದುಕನ್ನ ಪುನೀತಗೊಳಿಸಿದ ಅಂತಕ್ಕಂಥ ವಿಚಾರವನ್ನ ಪುರಾಣದೊಳಗೆ ಕಂಡುಕೊಂಡು ಬರ್ತಕ್ಕಂಥವರಾಗ್ತವೆ. ಅಂತ ಶಾಂತಪ್ಪನವರು ಅನಾರೋಗ್ಯದಿಂದ ಆರೋಗ್ಯವಂತನಾದ ಬಳಿಕ ಅವರಿಗೆ ಮಠಕ್ಕೆ ಭೂಮಿ ಜಮೀನ್ ದಾನವನ್ನು ಮಾಡ್ತಕ್ಕಂಥವ್ರಾಗ್ತಾರೆ, ಭಕ್ತಿಯಿಂದ ನಡೆದುಕೊಳ್ತಕ್ಕಂಥವ್ರಾಗ್ತಾರೆ. ವರ್ಷ ವರ್ಷ ಶಿವರಾತ್ರಿಗೆ ಅವರ ಪಾದಪೂಜೆಯನ್ನು ಮಾಡಿ ಎಲ್ಲ ರೀತಿಯಾಗಿರ್ತಕ್ಕಂಥ ತಾಂಬೂಲಾದಿಗಳನ್ನು ಸಮರ್ಪಣಾ ಭಾವದಿಂದ ಮಾಡ್ತಕ್ಕಂಥವ್ರಾಗ್ತಾರಂತಕ್ಕಂಥ ಪವಾಡ ಈ ಒಂದು ಪುರಾಣದೊಳಗೆ ಕಂಡುಕೊಂಡು ಬರ್ತಕ್ಕಂಥವ್ರಾಗ್ತೀವಿ. ಒಂದು ವರ್ಷ ಏನಾಗ್ತದ ಅಂತಂದ್ರ, ಈ ಸ್ವಾಮಿಗಳು ಬಹಳ ಇಕ್ಕಟ್ಟಿ ಬಿದ್ದು ಬಿಡ್ತಾರೆ. ಯಾಕಂದ್ರ ಸ್ವಾಮಿಗಳು ತಂದೆ ಸಮಾನ ಅಂತ ಕರೀತಾರೆ. ಗುರು ಶಿಷ್ಯರ ಸಂಬಂಧ ಅಂದ್ರೆ ತಂದೆ ಮಕ್ಕಳ ಸಂಬಂಧ ಇದ್ದಂಗ. ಅಂತಹ ತಂದೆ ಆಗಿರ್ತಕ್ಕಂಥ ಜಡಿಸಿದ್ದ ಶಿವಗಳು ಎಮ್ಮಿಗನೂರಿನೊಳಗೆ ವಿರಾಜಮಾನರಾಗಿ ಕುಂತಿರುವ ಕಾಲಕ್ಕೆ ಬಹಳ ಜನ ಸೇರಿರ್ತಾರ. ಗದುಗಿನ ಶಾಂತಪ್ಪ ಬಂದು ಒಂದು ಭಿನ್ನ ಮಾಡ್ತಾನೆ, ಅಪ್ಪ ದಯಮಾಡಿ ಈ ಸಾರಿ ನಮ್ಮ ಊರಿಗೆ ಬರಬೇಕು, ತಾವು ಪ್ರಸಾದ ಸ್ವೀಕಾರ ಮಾಡಬೇಕು, ಅತಿಥಿ ಸತ್ಕಾರವನ್ನು ಮಾಡ್ತೇವೆ ಅಂತ ಹೇಳಿದಾಗ ಜಡಿತಾತ್ನವರು ಒಮ್ಮೆಂದೊಮ್ಮೆಲೆ ಒಪ್ಪೋದಿಲ್ಲ, ಭಕ್ತಿ ಪರೀಕ್ಷೆ ಮಾಡ್ತಾರೆ. ವಿಪರೀತವಾಗಿರ್ತಕ್ಕಂಥ ಕಠೋರವಾಗಿರ್ತಕ್ಕಂಥ ಭಕ್ತಿಯನ್ನ ಗದಗಿನ ಶಾಂತಪ್ಪನವರು ಮಾಡ್ತಾರೆ. ನೀ ಬರಂಗಿಲ್ಲ ಅಂದ್ರೆ ನಾವು ಉಣ್ಣಂಗಿಲ್ಲ. ಯಪ್ಪ, ಯಾಕ ನಿನಗ ಆರಾಮಿಲ್ಲ, ಹೊತ್ತಿನ ಸರಿಯಾಗಿ ಪ್ರಸಾದ ಮಾಡು, ನೀ ಆರೋಗ್ಯವಂತನಾಗಿರು, ನಾನು ಇವತ್ತಿನ ನಾಳೆ ಬೇಕಾದ್ರೆ ಬರ್ಬೋದು, ನೀ ಆನಂದವಾಗಿರು, ನಿನ್ನ ಬದುಕು ಸಾರ್ಥಕ. ಇಲ್ಲಪ್ಪ, ನೀನು ಬರಬೇಕು, ನಾ ಪ್ರಸಾದ ಮಾಡಬೇಕು ಅಂತ ವಿಪರೀತವಾಗಿರ್ತಕ್ಕಂಥ ಭಕ್ತಿಯನ್ನು ಒಲಿದು ಕೊನೆಗೆ ಜಡಿತಾತ್ನವರು ಒಪ್ಪಿಗೆಯನ್ನು ಕೊಡ್ತಾರೆ. ಆಗ್ಲಪ್ಪ, ಮತ್ತೆ ಹಸುಗೂಸು ಇಷ್ಟೊಂದು ಬೇಡ್ತದ ಅಂದ ಮೇಲೆ ತಾಯಿ ಎದೆಹಾಲನ್ನು ಕೊಡ್ಬೇಕಾಗ್ತದ, ನಡಿ ಹೋಗೋಣ ಅಂತೇಳಿ ಸಿದ್ಧನಾದ ಕಾಲಕ್ಕ ಆ ಊರೊಳಗ ಒಬ್ಬ ಗೌಡ, ಆ ಗೌಡ ಆತನನ್ನ ಬಂಧನವನ್ನ ಮಾಡಿ ಊರಿನ ಯಾವ ಅಮೋಘವಾಗಿರ್ತಕ್ಕಂಥ ಕಲ್ಪವೃಕ್ಷವನ್ನೇ ತಗೊಂಡು ಹೋಗ್ತೀಯೇನೋ ಅಂತೇಳಿ ಅವನನ್ನ ಕಠಿಣವಾಗಿರ್ತಕ್ಕಂಥ ಶಿಕ್ಷೆಗೆ ಒಳಪಡಿಸುವ ಕಾಲಕ್ಕ ತಾಯಿಯ ಕರುಳು ಹೆಂಗ ಚುರ್ರಂತದಲ್ಲ, ಹಂಗ ಜಡಿತಾತನವರಿಗೂ ಕೂಡ ಮನಸ್ಸು ಕಸಿವಿಸಿ ಆಗ್ತದೆ. ಯಪ್ಪ, ನಾ ಬರೋದಿಲ್ಲ, ಅವನಿಗೇನು ಹೊಡಿಬೇಡ್ರಿ, ಆತನನ್ನು ಕಳಿಸಿಕೊಟ್ಟು ಬಿಟ್ರೆ ಗದಿಗಿಗೆ ಅಂತೇಳಿ ಕಳಿಸಿಕೊಟ್ಟ ಕಾಲಕ್ಕ ಹೋದ ಯಾವ ಗದಗಿನ ಶಾಂತಪ್ಪ ಮೂರು ದಿನಗಳಾದ್ರೂ ಕೂಡ ಪ್ರಸಾದವನ್ನು ಮಾಡಲಿಲ್ಲ. ಆತನ ನಾಲಿಗೆ ಜಡಿತಾತನ ನಾಮಸ್ಮರಣೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿತು. ಇತ್ತ ತಾಯಿಯ ಕರುಳಂತೆ ಜಡಿತಾತನವರು ಕೂಡ ಅತ್ತ ಗದಗಿನ ಶಾಂತಪ್ಪ ಏನೋ ಆಲೋಚನೆಯೊಳಗೆ ಕಂಡ್ಕೋತ ಕುಂತಿದ್ದಾನೆ ಅನ್ನುವಂತಹ ಭಾವನೆಯನ್ನು ಇರುವ ಕಾಲಕ್ಕ ತಡರಾತ್ರಿಯ ಸಮಯದೊಳಗ ಆನಂದವಾಗಿ ಮಲಗಿದ ಗದಗಿನ ಶಾಂತಪ್ಪ ಎಲ್ಲ ಚಿಂತೆಯನ್ನು ಬಿಟ್ಟು, ಆ ಚಿಂತೆಯನ್ನು ಬಿಟ್ಟು ಮಲಗಿದ ಕಾಲಕ್ಕ ನಿದ್ರೆಯೊಳಗ ಗದಗಿನ ಶಾಂತಪ್ಪನ ನಿದ್ರೆಯೊಳಗ ಜಡಿತಾತನವರ ದರ್ಶನವನ್ನು ಕೊಟ್ಟು ಅಪ್ಪಣೆಯನ್ನ ಮಾಡ್ತಾರ. ಯಾವ ತೊಂದರೆ ಆತಂಕಗಳಿರಲಾರದೆ ನಿನ್ನ ಮನೆಯೊಳಗ ನಡೆಯುವಂತ ಅತಿಥಿ ಸತ್ಕಾರಕ್ಕ ಈ ಶಿವಯೋಗಿಗಳ ಪಾದವನ್ನು ಹಾಕ್ತಾರ. ಚಿಂತೆಯನ್ನು ಮಾಡ್ಲಾರ್ದ ನಿರ್ಭಯನಾಗಿ ಆ ಕಾರ್ಯವನ್ನು ಮುಂದುವರೆಸುವಂತ ಅಪ್ಪಣೆಯನ್ನು ಮಾಡಿದ್ರು ಕನಸಿನೊಳಗ. ನಾವು ಮುಂದಿದ್ರ ಸುತ್ತ ಮಾತಾಡ್ಸಂಗಿಲ್ಲ, ಬಂದಿರ್ತಾನ ಬಿಡು ತಾತ ಹೋತಾನ ಬಿಡು ಆಮೇಲೆ ಅಂತೀವಿ. ಆದ್ರೆ ಆ ಭಕ್ತಿ ಹೆಂಗಿರ್ತದ ಅಂದ್ರೆ ತಾಯಿ ಮಗನ ಸಂಬಂಧ ಅನ್ನೋಷ್ಟ್ರ ಮಟ್ಟಕ್ಕೆ ಬೆಳೀತು. ಬೆಳೆದ ತರುವಾಯ ಎಲ್ಲವುದು ಮುಗಿತು, ಬೆಳ ಕರಿತು, ಎಲ್ಲಾ ರೀತಿಯಾಗಿರ್ತಕ್ಕಂಥ ಶಾಸ್ತ್ರಗಳು ನಡೆದು ನಡೆದ್ರು ಕೂಡ ಊರಿನ ಮಠದವರು, ಜಂಗಮೂರ್ತಿಗಳು, ಗಣಾರಾಧನೆ ಎಲ್ಲ ನೆರವೇರಿತು. ಇನ್ನ ಸಮಯಕ್ಕೆ ಪ್ರಸಾದಕ್ಕೆ ಬರ್ಬೇಕು, ಪತ್ರವಳಿ ಹಾಕಿದ್ರು, ಅಡಿಗೆ ಮಾಡಿದ್ರು, ಎಲ್ಲ ತಂದಿಟ್ರು. ಆದ್ರೂ ಜಡಿತಾತ್ನವ್ರು ಬರ್ಲಿಲ್ಲ. ಈ ಕಡೆಗೆ ಊರೊಳಗಿರ್ತಕ್ಕಂಥ ಯಾವ ಗೌಡ್ರು, ಯಾವ ದೇವರೆಡ್ಡಿ ಗೌಡ್ರು ಮತ್ತು ಅನೇಕ ರೀತಿಯಾಗಿರ್ತಕ್ಕಂಥ ಎಲ್ಲ ಗೌಡ್ರು ಏನ್ ಮಾಡಿದ್ರು ಅಂದ್ರೆ ಜಡಿತಾತನವರನ್ನು ಹೋಗಲಾರ್ದಂಗ ಬಂಧನದೊಳಗಿಡ್ಬೇಕಂತ ಹೇಳಿ ಒಂದು ಕುಟೀರಕ್ಕ ಕದ ಹಾಕಿ ಒಂದು ಆಳ ಕಾಯಕ್ಕಿಟ್ರಲ್ಲಿ. ಎಷ್ಟು ನೋಡ್ರಿ, ಸೆಕ್ಯೂರಿಟಿ ಗಾರ್ಡ್ ಅಂತ ಕರಿತಿರಲ್ಲ, ಆಳ ಕಾಯಕ್ಕಿಟ್ರು, ಎಲ್ಲಾ ಕಡೆಯಿಂದ ಬಂಧನದೊಳಗಿಟ್ರು. ಯಾರನ್ನ?
ಜಡಿಸಿದ್ದ ಶಿವಯೋಗಿಗಳವರನ್ನ. ಆದ್ರೂ ಕೂಡ ಏನಾದರೂ ಆಗಲಿ ನನ್ನ ಸದ್ಭಕ್ತನಾಗಿರ್ತಕ್ಕಂಥ ಗದುಗಿನ ಶಾಂತಪ್ಪನ ಮನೆಯೊಳಗೆ ನಾನು ದರ್ಶನವನ್ನು ಕೊಟ್ಟೇ ಕೊಡ್ಬೇಕಂತ ಹೇಳಿ ಪದ್ಮಾಸನವನ್ನು ಹಾಕಿದ್ರು. ಪದ್ಮಾಸನವನ್ನ ಹಾಕಿ ಅಲ್ಲಿ ಗದಗಿನೊಳಗ ಬಹಳ ವಿಪರೀತವಾಗಿರ್ತಕ್ಕಂತಹ ಸದ್ಭಕ್ತರು ಎಲ್ಲಾರು ಜನ್ಮ ಮೂರ್ತಿಗಳು ಕುಂತಿರೋ ಕಾಲಕ್ಕೆ, ಯಪ್ಪ ಬರ್ತಾರೇನು ಗದಗಿನಿಂದ, ಎಮ್ಮಿಗನೂರಿನಿಂದ ಗದಗಿಗೆ ಬರ್ಬೇಕಂದ್ರ ಬಂಡಿ ಕಟ್ಟಿಕೊಂಡು ಬಂದು ಎರಡು ದಿನ ಆಗ್ತದ. ಮತ್ತ ಅಂತ ಶಿವಗಳು ಎಲ್ಲಿ ಅದಾರೋ ಏನ್ ಕತೆ ಬೇಕಾಗೈತೆ, ಅವ್ರಿಗೆ ಒಂದು ಪತ್ರವಳಿ ಹಾಕಿ ಎಡೆ ಮಾಡಿಬಿಡಮ್ಮ ಅಂತ ಮಾತಾಡಿದ್ರು. ಇಲ್ಲಪ್ಪ, ಇನ್ನೇನು ಕೆಲವೇ ಕ್ಷಣದಾಗ ಇಲ್ಲಿ ತನಕ ಬಂದೀವಿ ನಾವ್, ಹೆಂಗಂದ್ರ ಆಗತಕ್ಕನ ಇರ್ತೀವಿ, ಆರ ತಕನ ತಿಳಿಯಂಗಿಲ್ಲ ನಾವು ಅಂತ ಮಂದಿ ನಾವು. ಆದ್ರ ಅವ್ರು ಅಂತಾರೆ ಎಲ್ಲಾರು ಒಂದು ಪತ್ರವಳಿ ಹಾಕಿ ನೈವೇದ್ಯ ಮಾಡಿಬಿಡು ತಾತನ ಹೆಸರು. ಇಲ್ಲ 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 ಬರ್ತಾರೆ. ಅವ ಭಕ್ತಿಯಿಂದ ಬೇಡಿದ, ಭಕ್ತಿಯಿಂದ ಬೇಡಿದ ಕಾಲಕ್ಕೆ ಯಪ್ಪ ಎಂತ ಪರೀಕ್ಷೆ ತಂದೊಟ್ಟು ಮಟ್ಟಿಗೆ ಬರ್ತೀನಂತ ಹೇಳಿದ ಕರೆ, ಆದ್ರೆ ಯಾವ ಸಮಯಕ್ಕೆ ಬರ್ತೀನಂತ ಹೇಳಿಲ್ಲ. ನಿನ್ನ ಸಲುವಾಗಿ ಇಲ್ಲಿ ಎಲ್ಲ ಗಣಾಧೀಶ್ವರರು ಕಾಯ್ಕೊಂತ ಕುಂತಾರಂದ ಕಾಲಕ್ಕ ಯಪ್ಪ ನೀನು ಕಾಯ್ಕೊಂತ ಕುಂತಾರಂತ ಅವ್ರನ್ನ ಕಾಯಿಸುವಷ್ಟು ದೊಡ್ಡವ ನಾನಲ್ಲ ಅಂತ ಹೇಳಿ ನೋಡ್ರಿ ಅಂತ ಭಾವ. ಜಂಗಮ ಮೂರ್ತಿಗಳು ಕಾಯ್ಕೊಂತ ಕುಂದ್ರದು ದೊಡ್ಡದಲ್ಲ, ಅವರು ಕಾಯಬಾರದು, ಅವರು ಹಸಿವಿನಿಂದ ಇರಬಾರದು. ಕ್ಷಣಾರ್ಧದೊಳಗ ಅವರು ಶಿವಯೋಗಿಯ ಸ್ವರೂಪಗಳು ಪ್ರಸಾದವನ್ನು ಮಾಡಿ ಸಂತೃಪ್ತವಾಗಲಿ ಅಂತೇಳಿ ಎಲ್ಲಿ ನೆನೆದವರ ಮನದಲ್ಲಿ ಅನ್ನುವಂತೆ ಜಡಿಸಿದ್ದ ಶಿವಯೋಗಿಗಳು ಕೋಲನ್ನು ಉರ್ಕೊಂತ ಉರ್ಕೊಂತ ಆತನ ಮನೆಯೊಳಗ ಪಾದವನ್ನು ಹಾಕ್ತಾರ. ಆವಾಗ ಗಾಬರಿ ಆಗ್ತದೆ.
ಪಾರ್ವತಿ ಬಸವ ಹರ ಹರ ಮಹಾದೇವ.
ಗದಗಿನ ಶಾಂತಪ್ಪನ ಮನೆಯೊಳಗೆ ಪಾದ ಹಾಕಿ ಪ್ರಸಾದವನ್ನು ಸ್ವೀಕಾರ ಮಾಡಿ ಕೊನೆಯದಾಗಿ ಎಮ್ಮಿಗಿನೂರಿನೊಳಗೆ ಊರು ಗೌಡರು ಬಂದು ಕದ ತೆಗೆದು ನೋಡ್ತಾರೆ. ಆ ಎಮ್ಮಿಗಿನೂರಿನೊಳಗೂ ಕೂಡ ಶಿವಯೋಗಿಗಳ ದರ್ಶನವನ್ನು ಕೊಡ್ತಾರೆ ಏಕಕಾಲಕ್ಕೆ. ಅಂದ್ರ ಅದು ಸದ್ಭಕ್ತಿಯ ವೈರಾಗ್ಯ ಅಂತ. ಹಂಗ ದೇಹ ಒಂದೇ, ಆದ್ರೆ ಆತ್ಮ ಆ ಏನು ಅಂತಂದ್ರೆ ಒಂದು ಮುಗದ ನಾಣ್ಯದಂತೆ ಎರಡೂ ಕಡೆಗೂ ಕೂಡ ಆ ಭಕ್ತರೂ ಬೇಕು, ಈ ಭಕ್ತನೂ ಬೇಕನ್ನುವಂತೆ ಜಡಿಸಿದ್ದ ಶಿವಯೋಗಿಗಳು ತಮ್ಮ ಅಮೂಲ್ಯವಾದ ಬದುಕಿನ.